ನಾಪೋಕ್ಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚೆರಿಯಪರಂಬು ಕಲ್ಲುಮೊಟ್ಟೆ ಗ್ರಾಮಕ್ಕೆ ತೆರಳುವ ಸಂಪರ್ಕ ರಸ್ತೆಗೆ ಅಡ್ಡಲಾಗಿ ನಿರ್ಮಾಣವಾಗುತ್ತಿರುವ ಕಾವೇರಿ ನದಿ ದಡದಲ್ಲೇ ಗುಂಡಿ ಅಗೆದು ಮಣ್ಣು ಬಳಸಲು ಮುಂದಾಗಿದ್ದಾರೆ ಎಂದು ಗ್ರಾಮದ ನಿವಾಸಿಗಳು ಆರೋಪಿಸಿದ್ದಾರೆ. ಚೆರಿಯಪರಂಬು ಕಲ್ಲುಮೊಟ್ಟೆ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ ಕಾವೇರಿ ನದಿ ಪ್ರವಾಹ ಬಂದು ಗ್ರಾಮಸ್ಥರ ಸಂಚಾರಕ್ಕೆ ಹಲವು ವರ್ಷಗಳಿಂದ ಅಡಚಣೆ ಉಂಟಾಗುತ್ತಿತ್ತು. ಇದಕ್ಕೆ ಹಲವು ಬಾರಿ ಗ್ರಾಮಸ್ಥರು ಪ್ರತಿಭಟನೆ ಮಾಡಿ ಸೇತುವೆ ನಿರ್ಮಾಣ ಮಾಡಿಕೊಡಬೇಕೆಂದು ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ಹಾಗೂ ಶಾಸಕ ಪೊನ್ನಣ್ಣ ಅವರಲ್ಲಿ ಮನವಿ ಮಾಡಿದ್ದರು. ಇದಕ್ಕೆ ಸ್ಪಂದಿಸಿದ ಶಾಸಕ ಪೊನ್ನಣ್ಣ ಅವರು ಸೇತುವೆ ನಿರ್ಮಾಣಕ್ಕೆ ಸರ್ಕಾರದಿಂದ ಅನುದಾನ ಬಿಡುಗಡೆ ಮಾಡಿ ಕಾಮಗಾರಿ ಪ್ರಗತಿಯಲ್ಲಿದ್ದು, ಇದೀಗ ಕಾಮಗಾರಿಯ ಗುತ್ತಿಗೆದಾರರು ಸೇತುವೆಯಿಂದ 20 ಮೀಟರ್ ದೂರದಲ್ಲಿ ಗುಂಡಿ ತೆಗೆದು ಸೇತುವೆ ಕಾಮಗಾರಿಗೆ ಮಣ್ಣು ಬಳಸಲು ಮುಂದಾದಾಗ ಗ್ರಾಮದ ಪೈಸಾರಿ ನಿವಾಸಿಗಳು ಕಾವೇರಿ ನದಿ ದಡದ ಎತ್ತರವಾಗಿರುವ ಈ ಸ್ಥಳದಿಂದ ಮಣ್ಣು ತೆಗೆದರೆ ಮಳೆಗಾಲದ ಸಂದರ್ಭ ಪ್ರವಾಹದ ನೀರು ನಮ್ಮ ಮನೆಗಳಿಗೆ ಪ್ರವೇಶಿಸುತ್ತವೆ ಎಂದು ವಿರೋಧ ವ್ಯಕ್ತಪಡಿಸಿದ ಘಟನೆ ನಡೆದಿದೆ. ಸ್ಥಳೀಯ ಗ್ರಾಮಸ್ಥರಾದ ದಿಲೀಶ್ ಹಾಗೂ ಪೀರು ಸಾಹೇಬ್ ಮಾತನಾಡಿ, ಸೇತುವೆ ನಿರ್ಮಾಣದ ಸ್ಥಳದಿಂದ ಕೇವಲ 20 ಮೀಟರ್ ದೂರದಲ್ಲಿರುವ ಕಾವೇರಿ ನದಿ ದಡದ ಸ್ಥಳದಿಂದ ಸೇತುವೆ ಕಾಮಗಾರಿಗೆ ಗುಂಡಿ ತೆಗೆದು ಮಣ್ಣು ಬಳಸಲು ಮುಂದಾಗಿದ್ದಾರೆ. ಇಲ್ಲಿ 150ಕ್ಕೂ ಹೆಚ್ಚು ಕುಟುಂಬಗಳು ಕಳೆದ ಹಲವು ವರ್ಷಗಳಿಂದ ವಾಸಿಸುತ್ತಿದ್ದೇವೆ. ಅಲ್ಲದೆ ಈ ಸ್ಥಳದಲ್ಲಿ ಪಂಚಾಯಿತಿಯವರು ತ್ಯಾಜ್ಯಗಳನ್ನು ಹಾಕಿ ಮುಚ್ಚಲಾದ ಗುಂಡಿಗಳಿವೆ. ಪುನಃ ಗುಂಡಿ ತೋಡಿ ಇಲ್ಲಿಂದ ಮಣ್ಣು ತೆಗೆದರೆ ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿ ಇದೆ. ಮಾನ್ಯ ಶಾಸಕರು ನಮಗೆ ಎಲ್ಲಾ ರೀತಿಯ ಸ್ಪಂದನೆ ನೀಡಿದ್ದು, ಇದೀಗ ಅನ್ಯಾಯದ ರೀತಿಯಲ್ಲಿ ಮಣ್ಣು ತೆಗೆಯುವ ಕೆಲಸ ನಡೆಯುತ್ತಿದ್ದು, ಇದನ್ನು ಸ್ಥಗಿತಗೊಳಿಸಬೇಕೆಂದು ಆಗ್ರಹಿಸಿದರಲ್ಲದೆ, ಶಾಸಕರ ಹಾಗೂ ಪಂಚಾಯಿತಿಯ ಆದೇಶದಂತೆ ಸರ್ಕಾರಿ ಸ್ಥಳದಿಂದ ಮಣ್ಣು ತೆಗೆಯಲು ಅನುಮತಿ ನೀಡಿದ ಮೇರೆಗೆ ನಾವು ಮಣ್ಣು ತೆಗೆಯಲು ಆರಂಭಿಸಿದ್ದೇವೆ ಎಂದು ಗುತ್ತಿಗೆದಾರರು ಹೇಳುತ್ತಿದ್ದಾರೆ. ಇದರ ಬಗ್ಗೆ ಪಂಚಾಯಿತಿ ಆಡಳಿತವೇ ಉತ್ತರಿಸಬೇಕು ಎಂದರು. ಇದಕ್ಕೆ ಪ್ರತಿಕ್ರಿಯಿಸಿದ ಸೇತುವೆ ಕಾಮಗಾರಿಯ ಗುತ್ತಿಗೆದಾರರು, ಇಲ್ಲಿ ಗುಂಡಿ ತೆಗೆಯುವ ಕೆಲಸ ನಡೆಯುತ್ತಿಲ್ಲ, ಎತ್ತರದಲ್ಲಿರುವ ಸ್ಥಳವನ್ನು ಸಮತಟ್ಟು ಮಾಡಿ ಅದರಿಂದ ಸಿಗುವ ಮಣ್ಣನ್ನು ಬಳಸುತ್ತೇವೆ ಎಂದರು. ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ ಗ್ರಾಮಸ್ಥರು, ಇದು ಪ್ರವಾಹ ಬರುವ ಸ್ಥಳವಾದ್ದರಿಂದ ಬೇರೆ ಕಡೆಯಿಂದ ಮಣ್ಣನ್ನು ತಂದು ಈ ಹಿಂದೆ ಇಲ್ಲಿ ಹಾಕಿದ್ದಾರೆ. ಇದನ್ನು ಸಮತಟ್ಟು ಮಾಡಿ ಮಣ್ಣು ತೆಗೆಯಲು ನಾವು ಬಿಡೋದಿಲ್ಲವೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಇದರ ಬಗ್ಗೆ ಸ್ಥಳೀಯ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳನ್ನು ಪ್ರಶ್ನಿಸಿದಾಗ, ಚೆರಿಯಪರಂಬು ಗ್ರಾಮದ ಸೇತುವೆ ಕಾಮಗಾರಿಗೆ ಸೇತುವೆ ಬಳಿಯ ಸ್ಥಳದಿಂದ ಗುಂಡಿ ತೆಗೆದು ಮಣ್ಣನ್ನು ಬಳಸಲು ಯಾರೂ ಸಹ ನಮ್ಮಿಂದ ಅನುಮತಿ ತೆಗೆದುಕೊಂಡಿಲ್ಲ ಎಂದು ಮಾಹಿತಿ ನೀಡಿದ್ದಾರೆ. ಮಾಹಿತಿ ತಿಳಿದು ಸ್ಥಳಕ್ಕೆ ಆಗಮಿಸಿದ ನಾಪೋಕ್ಲು ಪೊಲೀಸರು ಮಣ್ಣು ತೆಗೆಯುವ ಕಾಮಗಾರಿಯನ್ನು ಸ್ಥಗಿತಗೊಳಿಸುವಂತೆ ಗುತ್ತಿಗೆದಾರರಿಗೆ ಸೂಚಿಸಿ ಗ್ರಾಮಸ್ಥರನ್ನು ಸಮಾಧಾನಪಡಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ನಿವಾಸಿಗಳಾದ ಪೀರು ಸಾಹೇಬ್, ಗಣೇಶ್, ಫಯಾಜ್, ಯೂಸುಫ್, ಶಂಕರ್, ರಶೀದ್, ಸಾದಿಕ್, ಇಕ್ಬಾಲ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಮಣ್ಣನ್ನು ತೆಗೆದು ಲೆವೆಲ್ ಮಾಡೋಣ ಅಂತ ಅಷ್ಟೇ, ಇನ್ನೇನಿಲ್ಲ. ಗುಂಡಿ ತೆಗಿಯೋಕೆ ಯಾರೂ ನಮ್ಗೆ ಪರ್ಮಿಷನ್ ಕೊಟ್ಟಿಲ್ಲ. ಬರೀ ಲೆವೆಲ್ ಮಾಡ್ಕೊಂಡು ಎಷ್ಟು ಮಣ್ಣಾಗುತ್ತೆ ಅದು ತೆಗಿಯೋಣ ಅಂತ ಅಷ್ಟೇ, ಇನ್ನೇನಿಲ್ಲ.
ಇದು ಲೆವೆಲ್ ಮಾಡೋಕ್ಕಲ್ಲ, ಇಲ್ಲಿ ಗ್ರೌಂಡಿಂದ ತಂದು ಹಾಕಿರೋ ಮಣ್ಣು ಇದು. ನೀವು ಹಾಕಿರೋ ಮಣ್ಣು ತಗೊಂಡು ಹೋಗಿ ಲೆವೆಲ್ ಮಾಡ್ತಾನೆ ಅಂತ ಹೇಳಿದ್ರೆ ಅದು ಆಗುದಿಲ್ಲ.
ಅಣ್ಣ, ಇಲ್ಲಿ ಇತ್ತು.
MLA permission, Ponnanna sir ಅವರು ಇದು ಕೊಟ್ಟಿದ್ದಾರೆ ಅಂತ ಹೇಳಿ ಪರ್ಮಿಷನ್ ಕೊಟ್ಟಿದ್ದಾರೆ, PDO ಅವರು ಪರ್ಮಿಷನ್ ಕೊಟ್ಟಿದ್ದೀರಾ, ನೀವು ಏನು ಮಾಡೋದು ಮಾಡ್ಕೊಳ್ಳಿ, ನಾವು ತೆಗೆಯೋದು ತೆಗೆಯೋದು ಅಂತ ಹೇಳ್ಬಿಟ್ಟು ನಾವು ನಾಲ್ಕು ಜನ ಸೇರುವಾಗ ಕಾಂಟ್ರಾಕ್ಟ್ ತೆಗ್ದವನು ಇಲ್ಲ, ನೀವು ಇಲ್ಲಲ್ಲ ಅಣ್ಣ?
ಯಾರಿಲ್ಲ, ನಾನು ಇಲ್ಲೇ ಇದ್ದೀನಲ್ಲ.
ಆಯ್ತಾ, ನೀವು ಇಲ್ಲಿ ಇರ್ಲೇಬೇಕಲ್ಲ. ಮತ್ತೆ ನೀವು ಜಬರ್ದಸ್ತ್ ಮಾಡ್ಕೊಂಡು ನಮ್ಮನ್ನು ಹೊಡಿಲಿಕ್ಕೆ ಬಂದ್ರೆ ಆಗುತ್ತಾ? ಅದೇನಾಗಲ್ಲ, ಆಯ್ತಾ? ನಾವ್ ಹೇಳೋದು, ನಮ್ಮ ಮಕ್ಕಳು ಇಲ್ಲಿ ರೋಡಲ್ಲಿ ಓಡಾಡ್ತಾರೆ, ಇಲ್ಲಿ ಕಸ ಹಾಕಿದ್ರೆ ನಾಯಿಗಳು ಬಂದು ಮಕ್ಕಳನ್ನ ಕಚ್ತಾರೆ. ಪಕ್ಕದಲ್ಲಿ ಮಸೀದಿ ಇರೋದು. 250 ಫ್ಯಾಮಿಲಿ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ.
ಆಗ್ತಾ ಇದಾರಲ್ಲ.
250 ಫ್ಯಾಮಿಲಿ ವಾಸ ಮಾಡ್ತಾ ಇದ್ದಾರೆ. ಡೆಂಗಿ ಜ್ವರ, ಮಲೇರಿಯಾ ಜ್ವರ, ಆ ಜ್ವರ, ಈ ಜ್ವರ. ಈಗ ತಜ್ಞರು ಇಲ್ಲಿ ಕೇಳಿ, ಒಂದ್ ನಿಮಿಷ ಕೇಳಿ.
ಅಲ್ಲ, ಮಣ್ಣು ಲೆವೆಲ್ ಮಾಡೋದಕ್ಕೂ
ತಜ್ಞರು ಹೇಳಿದ್ದಾರೆ ಕಾವೇರಿ ನೀರು ಕುಡಿಬಾರ್ದು, ಕಲುಷಿತ ಅಂತ. ಈಗ ತಂದು ಕಚ್ಚರ ಹಾಕಿದ್ದಾರೆ ಅಲ್ಲಿ, ಕಲುಷಿತ ಆಗುತ್ತಾ ಇಲ್ವಾ? ಇಲ್ಲಿ ಈಗ ಇಲ್ಲಿ ನೀವು ಹಾಕೋದಲ್ಲ, ಈಗ ಇಲ್ಲಿ ಪಕ್ಕದಲ್ಲಿ ಗುಂಡಿ ತೆಗಿಲಿಕ್ಕೆ ಹೇಳಿಲ್ವಾ?
ನಾನು ಹಾಕ್ತಾ ಇದ್ದೀನ ಕಚ್ಚಡ? ಗುಂಡಿ ಯಾರು ತೆಗಿತಾರೆ?
ಮತ್ತೆ ಗುಂಡಿ ತೆಗೆಯೋದಕ್ಕೆ ನೀವು ಕಾಟ್ ಲೆವೆಲ್ ಮಾಡ್ಲಿಕ್ಕೆ ಬರ್ತಿದ್ದೀರಾ? ಲೆವೆಲ್ ಮಾಡ್ಲಿಕ್ಕೆ ನಿಮಗೆ ಯಾರು ಹೇಳಿಲ್ಲಲ್ಲ, ಅಧಿಕಾರ ಇಲ್ಲ. ನಾವೊಂದು ಸಸಿ ನಟ್ರೆ ಅದಕ್ಕೆ ಬರ್ತಾರೆ ಯಾರು ಇಲ್ಲಿಂದ ಪಂಚಾಯತಿಂದ ಮತ್ತೆ ಅಲ್ಲಿಂದ ನಾಡ ಕಚೇರಿಯಿಂದ ಬಂದ್ಬಿಟ್ಟು ನಮ್ಮ ಮೇಲೆ ಕೇಸ್ ಮಾಡ್ತಾರೆ. 17 ಜನಕ್ಕೆ 35 ಎಕರೆ ಕೇಸ್ ಇದೆ ಇಲ್ಲಿ. ನಾವು ಹೈಕೋರ್ಟಿಗೆ ಈಗ ಹೋಗ್ತೀವಿ, ನಾಳೆನೂ ಹೋಗ್ಬೇಕು ಕೇಸಿಗೆ. 12 ವರ್ಷ ಆಯ್ತು ನಾವು ಅಳೆದಾಡೋದು ಕೇಸಿಗೆ, ಆಯ್ತಾ? ಈಗ MLA ಅವ್ರು ಕಳಿಸಿ ನಮ್ಮನ್ನ ಏನು ಗುಂಡಾತರ ಮಾಡ್ಲಿಕ್ಕೆ ಹೊರಟಿದ್ದಾರೆ ನೀವೆಲ್ಲ ಸೇರ್ಬಿಟ್ಟು ಇಲ್ಲಿ ಕಾಂಟ್ರಾಕ್ಟ್ ತಗೊಂಡು ಸೇತುವೆಗೆ ಮಣ್ಣು ಎಲ್ಲಿಂದಾದ್ರೂ ತಂದು ಹಾಕಿ ನೀವು. ಪೀರು ಅಂತ ಹೇಳಿ ನಾವು ಕಳೆದ ಒಂದು 10, 12, 13 ವರ್ಷದಿಂದ ಇಲ್ಲಿ ವಾಸ ಮಾಡ್ತಾ ಇದ್ದೀವಿ. 17 ವರ್ಷದಿಂದ, ಆಯಿತಾ? ಇಲ್ಲಿ ಈಗ ಇವರು ಇಲ್ಲಿ ರೋಡ್ ಕಾಮಗಾರಿಗೆ ಅಂತ ಹೇಳಿಬಿಟ್ಟು ಈ ಪೈಸಾರಿ ಒಳಗಡೆ ದೊಡ್ಡ ಗುಂಡಿ ಮಾಡ್ತಾ ಇದ್ದಾರೆ. ನಾವು ಬಂದು ಕೇಳುವಾಗ ಪೊನ್ನಣ್ಣ ಸರ್ ಪರ್ಮಿಷನ್ ಕೊಟ್ಟಿದ್ದಾರೆ, PDO permission ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಇಲ್ಲಿ ಸೇತುವೆ ಕಟ್ಟೋದು ನೀರು ಮುಳುಗಡೆ ಆಗೋದಕ್ಕೆ. ಅಲ್ಲಿ ಅದರ ಪಕ್ಕ ಗುಂಡಿ ತೆಗೆದ್ರೆ ಏನಾಗುತ್ತೆ? ಇಲ್ಲಿ ತಂದು ಪಂಚಾಯತಿ ಅವರು ಕಸವನ್ನು ಹಾಕ್ತಾರೆ. ಹಾಕಿದ ಮೇಲೆ ಇಲ್ಲಿ ನಾಯಿ ಅದು ಇದೆಲ್ಲ ಸೇರ್ಕೊಂಡು ನಮ್ಮ ಮದ್ರಸಕ್ಕೆ ಹೋಗೋ ಮಕ್ಕಳು, ಪಳ್ಳಿ ಹತ್ರ ಇದೆ, ಪಳ್ಳಿಗೆ ಸ್ಮೆಲ್ ಹೋಗುತ್ತೆ ಇಲ್ಲಿ ಇರುವ ಜನರಿಗೆ. ಮತ್ತೆ ಮಲೇರಿಯಾ, ಡೆಂಗು ಎಲ್ಲ ರೋಗವೂ ಇಲ್ಲಿ ಹರಿದಾಡ್ತಾ ಉಂಟು. ಈಗಾಗಲೇ ತಜ್ಞರು ಹೇಳಿದ್ದಾರೆ, ಕಾವೇರಿ ನೀರು ಕಲುಷಿತವಾಗಿದೆ, ಕುಡಿಲಿಕ್ಕೆ ಯೋಗವಲ್ಲ, ಡೈರೆಕ್ಟ್ ಕುಡಿಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಹಿಂಗೆ ತಂದು ಟನ್ನುಗಟ್ಟಲೆ ಕಸ ಹಾಕಿದ್ರೆ ಅದರ ಕೊಳೆತ ನೀರೆಲ್ಲ ಹಾಗೇ ಹೋಗಿ ಹುಳಗಳೆಲ್ಲ ನೀರಿಗೆ, ಕಾವೇರಿ ನೀರಿಗೆ ಸೇರ್ತಾ ಉಂಟು, ಆಯ್ತಾ? ಅದ್ರ ಮೇಲೆ ಈಗ ರೋಡ್ ಪಕ್ಕದಲ್ಲಿ ಬಂದು ಇವರು ಗುಂಡಿ ಮಾಡಿ ತೆಗಿತಾ ಉಂಟು. ಇಲ್ಲಿರುವ ಮನೆಯವರು ವಾಸ ಮಾಡೋದು ಬೇಡವಾ? ಹೀಗೆ ಹೋದ್ರೆ ನಮ್ಮ ಅವಸ್ಥೆ ಏನು ಇಲ್ಲಿದು? ಇದಕ್ಕೆ MLA ಸಾಹೇಬರು ಇದಕ್ಕೆ ಒಂದು ಸೂಕ್ತವಾದ ಪರಿಹಾರವನ್ನು ನಮಗೆ ಕೊಡಲೇಬೇಕು. ಇಲ್ಲಿ 250 ಜನ ವಾಸ ಇದ್ದೀವಿ ನಾವು, ಅದನ್ನೊಂದು ಸೂಕ್ತವಾದ ಇದು ಕೊಡಬೇಕು.
ಕಟ್ಟು ಸೇತುವೆ 20 ಅಡಿ.
ಒಂದು ಸೇತುವೆ 20 ಅಡಿ ಉದ್ದ ಇಲ್ಲ.
ಗುಂಡಿ ಮಾಡಿರೋದು.
ಆಯ್ತಾ? ಮತ್ತೆ ನಾವೇನಾದರೂ ಸಸಿ ಅದಿದನ್ನು ನಟ್ರೆ ಅದಕ್ಕೆ ಹೇಳ್ತಾರೆ ಅವರು ಬರಬೇಕು, ಅವರು ಬಂದು ನಮ್ಮ ಮೇಲೆ ಕೇಸ್ ಹಾಕೋದು, ಅದು ಮಾಡೋದು, ಇದು ಮಾಡೋದು. ನಮಗೆ ಒಂದು ಗಿಡ ನಡ್ಲಿಕ್ಕೆ ಆಗೋದಲ್ಲ, ಏನೂ ಇಲ್ಲ. ಇವರು ಬಂದು ಅಕ್ರಮವಾಗಿ ಗುಂಡಿ ಮಾಡಿ ಮಣ್ಣು ತಕೊಂಡು ಹಾಕೋದು.
ಪಟ್ಟಂತೆ ಹೊಸ ಸೇತುವೆ ಕಾಮಗಾರಿ ನಡೀತಾ ಇದ್ದು, ಮಣ್ಣು ಹಾಕಬೇಕು ಅಂತೇಳಿ ನಮ್ಮ ಚೆರಿಯಪರಂಬು ಸರ್ವೆ ನಂಬರ್ 3ರಲ್ಲಿ ಪೈಸಾರಿ ಜಾಗ, ರೆವಿನ್ಯೂ ಲ್ಯಾಂಡು, ಇಲ್ಲಿ ಬಂದು ಮಣ್ಣನ್ನು ಪರ್ಮಿಷನ್ ಇದೆ ಅಂತ ಹೇಳ್ಕೊಂಡು MLA ಅವರು ಪರ್ಮಿಷನ್ ಕೊಟ್ಟಿದ್ದಾರೆ, ಮತ್ತೆ ಯಾರೋ ಗ್ರಾಮ ಪಂಚಾಯತಿಂದ ಹೇಳಿದ್ದಾರೆ ಅಂತ ಹೇಳ್ಕೊಂಡು ಮಣ್ಣು ತೆಗಿತಾ ಇದ್ದಾರೆ. ನಾವಿಲ್ಲಿ 150 ಕುಟುಂಬಗಳು ಪ್ರತಿ 17 ವರ್ಷಗಳಿಂದ ಇಲ್ಲಿ ವಾಸವಾಗ್ತಾ ಇದ್ದೀವಿ ನಾವು. ಆಗ ಇವರು ಯಾವ ರೀತಿಯಲ್ಲಿ ಇಲ್ಲಿಂದ ಮಣ್ಣು ತೆಗಿತಾ ಇದ್ದಾರೆ, ಇದನ್ನು ನಾವು ಗ್ರಾಮಸ್ಥರನ್ನ ಸೇರಿಸಿಕೊಂಡು ಖಂಡಿಸ್ತಾ ಇದ್ದೀವಿ. ಸೇತುವೆಯಿಂದ 20 ಮೀಟರ್ ಒಳಗಾಗಿ ಇವರು ಮಣ್ಣುಗಳನ್ನು ಇಲ್ಲಿಂದ ತೆಗಿತಾ ಇದ್ದಾರೆ. ಅಕ್ರಮವಾಗಿ ಅಂತಲೇ ಹೇಳ್ತೇನೆ ನಾನು, ಮಣ್ಣುಗಳನ್ನ ತೆಗಿತಾ ಇದ್ದಾರೆ. ಹತ್ರದಲ್ಲಿ ಪಳ್ಳಿಗಳಿದೆ. ಹಳೆಯ ಸಲ ಇಲ್ಲಿ ವೇಸ್ಟ್ ಹಾಕಬಾರ್ದು ಅಂತೇಳಿ ವೇಸ್ಟ್ಗಳನ್ನ ತುಂಬಿಸಿ ಇಟ್ಟಿರೋದ್ರಿಂದ ಅದನ್ನು ತೆಗೆಯುವಾಗ ಅದರ ಸ್ಮೆಲ್ಗಳಿಂದ ಇಲ್ಲಿನ ಮಕ್ಕಳಿಗೂ ಬಾಕಿರೋರಿಗೂ ಏನಾದ್ರು ಒಂದು ಸಾಂಕ್ರಾಮಿಕ ರೋಗ ಬಂದರೆ ಅದಕ್ಕೆ ಯಾರು ಜವಾಬ್ದಾರಿ ಆಗ್ತಾರೆ ಅಂತ ಸಹ ನಾವು ಈಗ ಪ್ರಶ್ನಿಸ್ತಾ ಇದ್ದೀವಿ. ಇದಕ್ಕೆ ಗೌರವಾನ್ವಿತ MLA sir ಅವರು ಇಷ್ಟು ಮಾಡಿಕೊಟ್ಟಿದ್ದು ಇದೊಂದು ಅನ್ಯಾಯ ರೀತಿಯಲ್ಲಿ ಆಗಬಾರ್ದು ಅಂತ ಹೇಳ್ಬಿಟ್ಟು ಅದಕ್ಕೆ ಗಮನ ಹರಿಸಬೇಕು ಅಂತೇಳಿ ಗ್ರಾಮಸ್ಥರ ಪರವಾಗಿ ಒತ್ತಾಯಿಸ್ತಾ ಇದ್ದೀವಿ. ದಿಲೀಶ್ ಅಂತೇಳಿ.